ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಉತ್ಸವ ಮೂರ್ತಿ ಗಾಂಧಿ ಬಜಾರ್ ಮುಖ್ಯ ರಸ್ತೆಗೆ ಮೆರವಣಿಗೆಗೆ ಎಂಟ್ರಿ ಕೊಟ್ಟಿದೆ. ಇದು ಶಿವಪ್ಪನಾಯಕ ವೃತ್ತವನ್ನ ದಾಟಿದ್ರೆ ಬಹಳ ಸರಾಗವಾಗಿ ಮುಂದೆ ಸಾಗತ್ತೆ. ಆದ್ರೆ ಈ ಬಾರಿ ಜಾಮಿಯಾ ಮಸೀದಿಯ ಬಳಿ ಪೊಲೀಸ್ ಭದ್ರತೆಗಳು ಹೇಗಿದೆ, ಈ ಕುರಿತ ಮಾಹಿತಿಗಳೇನಿದೆ?
ರಂಜಿತಾ, ಈಗ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಮುಂದೆ ಸಾಗಿದಂತ ಮೆರವಣಿಗೆ ಈಗ ಗಾಂಧಿ ಬಜಾರ್ ರಸ್ತೆಯಲ್ಲಿದೆ. ಗಾಂಧಿ ಬಜಾರ್ ರಸ್ತೆಯಲ್ಲಿ ನಿಧಾನವಾಗಿ ಈಗ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಸಾಗಿದೆ. ನಿಧಾನಗತಿಯಲ್ಲೇ ಸಾಗ್ತಾ ಇದೆ ಮೆರವಣಿಗೆ ಗಾಂಧಿ ಬಜಾರ್ನಲ್ಲಿ ಸಹ. ಮತ್ತೆ ಗಾಂಧಿ ಬಜಾರ್ನಲ್ಲಿ ಒಂದು ಪ್ರಮುಖವಾದ ಒಂದು ಪಾಯಿಂಟ್ ಅಂತ ಅಂದ್ರೆ ಈ ಭದ್ರತೆ ದೃಷ್ಟಿಯಿಂದ ಆಗಿರ್ಬೋದು, ಮತ್ತೆ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡವರ ದೃಷ್ಟಿಯಿಂದ ಆಗಿರ್ಬೋದು, ಅದು ಜಾಮಿಯಾ ಮಸೀದಿ ಏನದು ಎಂಟ್ರೆನ್ಸ್ ಬರುತ್ತೆ, ಆ ಎಂಟ್ರೆನ್ಸ್ ಅಲ್ಲಿ ಗಣಪತಿ ಮೆರವಣಿಗೆ, ಗಣಪತಿ ಪಾಸ್ ಆಗೋದಿದೆಯಲ್ಲ, ಮುಂದೆ ಸಾಗೋದಿದೆಯಲ್ಲ, ಅದು ಒಂದು. ಹಾಗಾಗಿ ಜಾಮಿಯಾ ಮಸೀದಿ ಆ ಎಂಟ್ರೆನ್ಸ್ ಏನಿದೆ, ಗಣಪತಿ ಸಾಗುವಂತ ಈ ಮಾರ್ಗ ಏನಿದೆ, ಆ ಮಾರ್ಗದ ಪಕ್ಕದಲ್ಲೇ ಜಾಮಿಯಾ ಮಸೀದಿಯ ಒಂದು ಪ್ರವೇಶ ದ್ವಾರ ಇದೆ. ಜಾಮಿಯಾ ಮಸೀದಿ ಶಿವಮೊಗ್ಗದ ಒಂದು ಬಹಳ ಪ್ರಮುಖವಾದ ಮಸೀದಿ ಇದು. ಹಾಗಾಗಿ ಈ ಜಾಗದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ಸ್ವತಃ ಉನ್ನತ ಅಧಿಕಾರಿಗಳು ಈ ಸ್ಥಳದಲ್ಲಿದ್ದಾರೆ. ಮತ್ತು ಈ ಮೆರವಣಿಗೆಯಲ್ಲಿ ಬರ್ತಾ ಇರತಕ್ಕಂತ ಈ ಭಕ್ತಾದಿಗಳಿಗೆ ಅಥವಾ ಏನಲ್ಲಿ ಇದ್ದಾರೆ, ಅವರು ಜಾಮಿಯಾ ಮಸೀದಿಯ ಮುಂದೆ ಹೆಚ್ಚು ಹೊತ್ತು ನಿಲ್ಲಬೇಕು ಅನ್ನೋದು ಅವ್ರದ್ದು. ಅಲ್ಲಿ ಅಲ್ಲಿ ನಾವು ಕುಣಿಬೇಕು, ಅಲ್ಲಿ ಘೋಷಣೆಯನ್ನು ಕೂಗಬೇಕು ಅಂತ ಇರುತ್ತೆ. ಆದ್ರೆ ಪೊಲೀಸರು ಇದನ್ನ ಬಹಳ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಈಗ ಮೆರವಣಿಗೆ ಮುಂದೆ ಸಾಗ್ ಮುಂದೆ ಸಾಗಿದೆ. ಇನ್ನು ಜಾಮಿಯಾ ಮಸೀದಿವರೆಗೂ ಬಂದಿಲ್ಲ. ಇನ್ನು ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಬಲಕ್ಕೆ ತಿರುಗಿ ಈಗ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಗೆ ಬರ್ತಾ ಇದೆ. ಜಾಮಿಯಾ ಮಸೀದಿ ಹತ್ರ ಇನ್ನು ಬರ್ಲಿಕ್ಕೆ ಇನ್ನೊಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕಾಗ್ಬೋದು. ಆದ್ರೆ ಅಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಿದೆ. ಸ್ವತಃ ಎಸ್ ಪಿ ಮಿಥುನ್ ಕುಮಾರ್ ಸ್ಥಳದಲ್ಲಿದ್ದಾರೆ. ಗಾಂಧಿ ಬಜಾರ್ನ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಅವರು ನಿರಂತರವಾಗಿ ಓಡಾಡ್ತಾನೆ ಇದ್ದಾರೆ. ಜೊತೆಗೆ ಈ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಸಹ ಅಲ್ಲಿದ್ದಾರೆ. ಇಡೀ ಮೆರವಣಿಗೆಯನ್ನ ಅತ್ಯಂತ ವ್ಯವಸ್ಥಿತವಾಗಿ ಹೋಗುವಂತೆ ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದಂತಹ ಪ್ರಯತ್ನವನ್ನ, ವ್ಯವಸ್ಥೆಯನ್ನ ಈಗ ಪೊಲೀಸ್ ಇಲಾಖೆ ಮಾಡ್ಕೊಂಡಿದೆ. ಅದೇ ರೀತಿ ಗಾಂಧಿ ಬಜಾರ್ನಲ್ಲೂ ಸಹ ವಿಶೇಷ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.